ನಂಜನಗೂಡಿನ ಕಾಡಂಚಿನ ಗ್ರಾಮಗಳಲ್ಲಿ ಕಾಡು ಪ್ರಾಣಿಗಳ ಹಾವಳಿಯಿಂದ ರೈತರು ಮತ್ತು ಸಾರ್ವಜನಿಕರು ಸಮಸ್ಯೆಯನ್ನು ಎದುರಿಸುತ್ತಿದ್ದ ಕಾರಣ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆಯವರು ಭೇಟಿ ನೀಡಿ ಜನಸಂಪರ್ಕ ಸಭೆಯಲ್ಲಿ ಸಮಸ್ಯೆಗಳಿಗೆ ಸ್ಪಂದಿಸಿದರು. ನಂಜನಗೂಡಿನ ಯಡಿಯಾಲ ಗ್ರಾಮದಲ್ಲಿ ಜನಸಂಪರ್ಕ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಯಲ್ಲಿ ಅನೇಕ ರೈತರು ತಮ್ಮ ಸಮಸ್ಯೆಗಳನ್ನು ಸಚಿವರ ಮುಂದಿಟ್ಟರು. ಇದಕ್ಕೆ ಸ್ಪಂದಿಸಿದ ಸಚಿವರು ಕಾಡಂಚಿನ ಗ್ರಾಮಗಳ ಜನರಿಗೆ ಶಾಶ್ವತ ಪರಿಹಾರವನ್ನು ಒದಗಿಸಲಾಗುವುದು ಮತ್ತು ಬಂಡೀಪುರ ಅರಣ್ಯ ವಿಭಾಗದಲ್ಲಿ ಹೊಸ ಆನೆ ಕಾರ್ಯಪಡೆ ರಚಿಸಲಾಗುವುದು ಎಂದರು. ತದನಂತರ ಬಲ್ಲೂರುಂಡಿ ಗ್ರಾಮಕ್ಕೆ ಭೇಟಿ ನೀಡಿ ಕಾಡು ಪ್ರಾಣಿಯಿಂದ ತೊಂದರೆ ಅನುಭವಿಸುತ್ತಿದ್ದ ರೈತರ ಜೊತೆ ಚರ್ಚೆ ನಡೆಸಿದರು. ಶಾಸಕರಾದ ದರ್ಶನ್ ಧ್ರುವನಾರಾಯಣ್ ಮತ್ತು ಗಣೇಶ್ ಪ್ರಸಾದ್ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು ಶಾಸಕರಿಗೆ ಸಾಥ್ ನೀಡಿದರು.
ಕೊಟ್ಟು ನನಗೆ ಮಾಹಿತಿ ಕೊಡ್ಬೇಕು ನಮ್ಮ ಆಫೀಸ್ಗೆ. ಕೊಟ್ಬಿಟ್ಟು ಹೇಳ್ಬಿಡಿ. ನಮ್ಮ ಕಡೆಯಿಂದ ಅರಣ್ಯ ಇಲಾಖೆ ವತಿಯಿಂದ ಏನು ಮಾಡಬೇಕಾಗಿದೆ ನಿಮಗೆ ಕೆಲಸನೂ ಕೊಡುವಂಥದ್ದು ವ್ಯವಸ್ಥೆ ಮಾಡ್ತಾರೆ. ಇನ್ನು ಮತ್ತೆ ಏನಾದರೂ ಬೇಕಾದರೂ ಹೇಳಿ. ನಾವು ಸಮಸ್ಯೆಗಳಿದೆ, ನಮ್ಮ ಶಾಸಕರುಗಳಿದ್ದಾರೆ, ಗಣೇಶ್ ಅವರು ಇದ್ದಾರೆ, ದರ್ಶನ್ ಅವರು ಇದ್ದಾರೆ, ನಾವು ಇದ್ದೀವಿ. ನಿಮ್ಗೆ ಏನು ಯಾವ ರೀತಿಯಲ್ಲಿ ನೈತಿಕವಾಗಿ ಬೆಂಬಲ ಕೊಡಬೇಕು ಕೊಡ್ತೀವಿ. ಜಮೀನಿದೆಯಾ ನಿಮಗೆ? ಎಷ್ಟು ಜಮೀನಿದೆ? ಏನ್ ಬೆಳಿತೀರಿ? ಅದನ್ನು ಮಾಡ್ತೀವಿ, ಪ್ರಾಣಿಗಳ ಹಾವಳಿನೂ ತಡೆಯುವಂತ ಪ್ರಯತ್ನ ಮಾಡ್ತೀವಿ. ತೀರ್ಮಾನ ಮಾಡಿದ್ದೇವೆ, ಮಾಡಬೇಕು ಅಂತ ಆಗ್ತದೆ. ನಾವು ಹೇಳಿದ್ದೇವೆ, ಮಾಡ್ತಾ ಇದ್ದೇವೆ ಒಂದೊಂದು ಜಿಲ್ಲೆಯಲ್ಲಿ, ಈ ಜಿಲ್ಲೆಯಲ್ಲೂ ಮಾಡಿಸ್ತೇವೆ. ಓಕೆ.
ಮೇಯ್ದ್ರೆ ಪರಿಹಾರ ಕೊಡ್ತಾರೆ. ಆಮೇಲೆ ಒಂದು ಎಕರೆ ಮೇಯ್ದ್ರು ಒಂದ್ ಒಂದ್ಸಲಿ ಅರ್ಜಿ ಹಾಕಿದ್ರೆ ಎರಡು ಸಾವಿರ, ಮತ್ತೆ ಅದು ಮೂರು ಜ ಮೂರು ಅರ್ಜಿ ಹಾಕಿದ್ರೆ ಒಂದು ಹತ್ತು ಸಾವಿರ ಆಗ್ಬೋದು. ಒಂದು ಎಕರೆದಲ್ಲಿ ಹತ್ತು ಲಕ್ಷ ಬೆಳೆಯೋನು ಹತ್ತು ಸಾವಿರ ತಗೊಂಡು ಏನು ಮಾಡೋಕ್ಕಾಗುತ್ತೆ ಸರ್?
ಬೆಳೆ ನಷ್ಟ ಏನಾಗಿದೆ, ಬೆಳೆ ನಷ್ಟಕ್ಕೆ ಆನೆ ತುಳಿತದಿಂದ ಆದಂಥ ಬೆಳೆ ನಷ್ಟ ಇರ್ಬೋದು, ಬೇರೆ ಕಾಡು ಪ್ರಾಣಿಗಳಿಂದ ಆಗಿದ್ದಂಥ ಬೆಳೆ ನಷ್ಟ ಇರ್ಬೋದು, ಎಲ್ಲವನ್ನು ಸಮಗ್ರವಾಗಿ ವರದಿ ತರಿಸಿಕೊಂಡು ಆ ಬೆಳೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.